Hello friends, welcome to Appu Akash vlogs channel. Okay, ಎಲ್ಲರೂ ರಾಘವೇಂದ್ರ ಸ್ವಾಮಿ ಕೃಪೆಯಿಂದ ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಬಟ್ಟೆ ಏನು ಅಷ್ಟಿರಲಿಲ್ಲ, ಅದಕ್ಕೋಸ್ಕರ ಚಳಿಗಾಲ ಮುಗೀತಲ್ವಾ, ಬೇಸಿಗೆ ಶುರುವಾಯಿತು. ಅದಕ್ಕೋಸ್ಕರ ಜರ್ಕೀನು ಮತ್ತು ಸ್ವೆಟ್ರು, ತಲೆ ಕಟ್ಕೊಳ್ಳುವಂತಹ ಮಪ್ಲಾರು ಇದನ್ನೆಲ್ಲ ವಾಶ್ ಮಾಡಿದೆ. ಜೊತೆಗೆ ಆಕಾಶು ಎಳ್ನೀರ್ಗೆ ಹಾಕೋ ಹೋಗುವಂತಹ ಬಟ್ಟೆ, ಅವು ಕೊಳೆ ಬಟ್ಟೆಗಳಿತ್ತು, ಅದಂತೂ ತುಂಬ ತುಂಬ ಕೊಳೆ ಇರುತ್ತೆ, ಮರ ಹತ್ತಕ್ಕೆ ಹಾಕ್ಕೊಳ್ಳೋದು. ಮತ್ತು ಡ್ರೈವಿಂಗ್ ಶರ್ಟ್ ಒಂದಿತ್ತು, ಅದನ್ನೆಲ್ಲನೂ ವಾಶ್ ಮಾಡಿದೆ. ನೋಡಿ, ಈ ಸೀರೆಗೆ ನಾನು ಈಗ ತೋರಿಸಿದ್ನಲ್ಲ ರೆಡ್ ಬ್ಲೌಸು, ಅದನ್ನು you contrast ಬ್ಲೌಸಾಗಿ ಯೂಸ್ ಮಾಡ್ತೀನಿ. ಇದಕ್ಕೆ ಬಂದಿರುವಂತಹ ಬ್ಲೌಸು ಫುಲ್ ಯೆಲ್ಲೋ ಕಲರ್ ಇತ್ತು, ಅದೇನು ಇಷ್ಟ ಆಗಿಲ್ಲ. ಹಾಗಾಗಿ ಈ ಸೀರೆಗೆ ಅದು ರೆಡ್ ಬ್ಲೌಸು ಕಾಂಟ್ರಾಸ್ಟ್ ಬ್ಲೌಸನ್ನ ನಾನು ಹೊಲ್ಸ್ಕೊಂಡಿದ್ದೀನಿ. ಓಕೆ, ಎಲ್ಲರೂ ಏನಪ್ಪ ಅಂದರೆ ಈ ಮನೆ ಬಾಗಿಲಲ್ಲಿ ಒಳಗಡೆ ಇದು ಲೋಕ್ಸರದ ಗಿಡ ಹಾಕೊಳ್ಳೋದು, ಮತ್ತು ಈ ಕಟ್ಟಿದ್ರೆ ಅದು ಬೆಳೆಯುತ್ತೆ, ಅದು ಬೆಳೆದಂಗೆ ನಮ್ಮ ಮನೇಲೂ ಚೆನ್ನಾಗಿ ಉದ್ಧಾರ ಆಗುತ್ತೆ ಅಂತ ಹೇಳೋದು. ಇದೆಲ್ಲ ಯಾಕೋ ಇದೆಲ್ಲ ಸರಿಯಿಲ್ಲ. ಯಾಕಪ್ಪ ಅಂತಂದರೆ ತುಳಸಿ ನಮ್ಮ ಪುರಾತನ ಕಾಲದಿಂದ ಕಾಲದಿಂದನೂ ತುಳಸಿ ತುಳಸಿಗಿರುವಂತಹ ಮಹತ್ವ ಯಾವುದೇ ಜನ್ರೇಷನ್ ಬಂದ್ರೂ, ಎಷ್ಟೇ ಸಾವಿರಾರು ಕಾಲಗಳು ಸಾವಿರಾರು ವರ್ಷಗಳು ತುಂಬಿದ್ರೂ ಆ ತುಳಸಿಗಿರೋ ಮಹತ್ವ ಹಾಗೇ ಇರುತ್ತೆ. ಅದನ್ನು ಬಿಟ್ಬಿಟ್ಟು ನೋಡಿ, ಇಲ್ಲಿ ನಾನು ನೆಟ್ಟಿದ್ದೀನಿ ನೋಡಿ, ಲೋಕ್ಸರ ನೆಟ್ಕೊಳ್ಳೋದು, ಹಾಗೆ ಬೇರೆ ಬೇರೆ ಗಿಡಗಳು ನೆಟ್ಕೊಳ್ಳೋದು. ಮತ್ತು ಅದು ಯಾವುದೋ ಪಾರ್ವತಿ ಗಿಡ ಅಂತೆ, ಅದನ್ನು ನಾನು ನೆಟ್ಟಿದ್ದೆ, ಅದನ್ನೆಲ್ಲ ತೆಗ್ದು ಕಿತ್ತು ಬಿಸಾಕಿದೆ. ಆ ಪಾರ್ವತಿ ಗಿಡ ನೆಟ್ಕೊಂಡ್ರೆ ಒಳ್ಳೆಯದು ಅಂದ್ಬಿಟ್ಟು ಆ ಪಾರ್ವತಿ ಗಿಡ ನೆಡೋದು. ಮತ್ತು ಆ ಥರ ಅನ್ನೋದಾದರೆ ಉತ್ತರಾಣಿ ಅಂತ ಒಂದು ಗಿಡ ಐತೆ. ಆ ಉತ್ತರಾಣಿ ಗಿಡ, ಉತ್ತರಾಣಿ ಅನ್ನೋ ಹೆಸರು ಬಂದಿದ್ದೇ ಆ ಗಿಡಕ್ಕೆ ಯಾಕಪ್ಪ ಅಂತಂದರೆ, ಈ ಉತ್ತರ ದಿಕ್ಕು, ಉತ್ತರ ದಿಕ್ಕಿಗೆ ನೀವು ಎಷ್ಟೇ ದೂರ ಹೋದ್ರೂ, ಎಷ್ಟೇ ದೂರ ನೀವು ಸಾಗಿದ್ರೂ ದೇಶ ಸಿಗ್ತಾ ಇರುತ್ತೆ. ಅಂದರೆ ಬೆಳವಣಿಗೆ ಯಾವುದೇ ಥರದ ಈ ನೋಡಿ, ಈಗ ಪಶ್ಚಿಮಕ್ಕೋಗಿ ಪೂರ್ವಕ್ಕೋಗಿ ದಕ್ಷಿಣಕ್ಕೋಗಿ ಹೋದರೆ ಸಾಕು, ಸಮುದ್ರಗಳು ಸರೋವರಗಳು ಸಿಕ್ಬಿಡುತ್ತೆ. ಊರು ಏನು ಅಷ್ಟಿರಲ್ಲ. ಉತ್ತರ ದಿಕ್ಕಿಗೆ ದೇಶ ಜಾಸ್ತಿ ಐತೆ, ಅಂದರೆ ಬೆಳವಣಿಗೆ ಬೆಳವಣಿಗೆ ಜಾಸ್ತಿ ಐತೆ. ಅದಕ್ಕೋಸ್ಕರ ಉತ್ತರ ದಿಕ್ಕು ಉತ್ತರಾಣಿ ಅಂತ ಹೆಸರು ಬಂದಿರೋದು ಅದಕ್ಕೆ. ಅದು ಉತ್ತರ ದಿಕ್ಕಿಗೆ ರಾಣಿ ಆ ಗಿಡ. ಹಂಗಿದ್ಮೇಲೆ ಆ ಗಿಡನೇ ತಂದು ನೆಟ್ಕೋಬೋದಿತ್ತಲ್ವ, ಏನಕ್ಕೆ ಏನಕ್ಕೆ ಬೇಕು? ನಮ್ಮ ಪುರಾತನ ಕಾಲದಿಂದ ಬಂದಿರುವಂತಹ ತುಳಸಿಗೆ ಇರೋ ಮಹತ್ವನೇ ಬೇರೆ.
ಅಂದರೆ ತುಳಸಿ ಗಿಡ ಲಕ್ಷ್ಮೀ ನಾರಾಯಣರ ಲಕ್ಷ್ಮೀ ಮತ್ತು ನಾರಾಯಣರಿಗೆ ಸಂಬಂಧಪಟ್ಟಂತಹ ಗಿಡ. ತುಳಸಿ ಎಷ್ಟು ಸಮೃದ್ಧಿಯಾಗಿ ಬೆಳೆಯುತ್ತೋ ಅಷ್ಟೇ ಹಣಕಾಸು ಅಥವಾ ಆಯುಷ್ಯು, ಆರೋಗ್ಯ ಎಲ್ಲ ನಮ್ಮ ಮನೆಯಲ್ಲಿ ಅಷ್ಟೇ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ನೀವು ನಿಮ್ಮ ಮನೇಲಿ ತುಳಸಿ ಗಿಡ ಇದ್ದರೆ ನೀವು ಅಬ್ಸರ್ವ್ ಮಾಡ್ಬೋದು. ಅಕಸ್ಮಾತ್ ತುಳಸಿ ಗಿಡ ಒಂದು ಸ್ವಲ್ಪ ಒಣಗ್ದಂಗೆ ಕಂಡ್ರೆ, ಅಂದರೆ ತುಂಬ ಬೆಳೆದು ತುಂಬ ದೊಡ್ಡ ಗಿಡ ಆಗಿ ಅಲ್ಲ, ಚಿಕ್ಕದ್ರಲ್ಲೇ ಏನೋ ಒಂಥರ ಒಣಗ್ದಂಗೆ, ಎಲೆ ಎಲ್ಲ ಒಣಗ್ದಂಗೆ ಕಂಡ್ರೆ ಅಷ್ಟು ನಿಮ್ಮ ಮನೇಲಿ ಇಲ್ಲ ದುಡ್ಡು ಕಾಸಿಗೆ ಪ್ರಾಬ್ಲಮ್ ಆಗುತ್ತೆ, ಇಲ್ಲಾಂದರೆ ಯಾರಿಗಾರ ಹುಷಾರಿರಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ನಾನು ಸುಮಾರು ಸಲ ಪರೀಕ್ಷೆ ಮಾಡಿದ್ದೀನಿ, ನನಗೂ ಈ ಥರ ಆಗೈತೆ. ತುಳಸಿಗಿರೋ ಮಹತ್ವನೇ ಬೇರೆ. ಇವರು ಲಕ್ಷ್ಮೀ ನಾರಾಯಣರಿ ಲಕ್ಷ್ಮೀ ನಾರಾಯಣರಿರ್ತಾರೆ. ತುಳಸಿ ಗಿಡ ಎಲ್ಲಿರುತ್ತೋ, ಎಲ್ಲಿ ತುಳಸಿಗೆ ಪೂಜೆ ಮಾಡ್ತಾರೋ ಅಲ್ಲಿ ಲಕ್ಷ್ಮೀ ನಾರಾಯಣರಿಗೆ ಪೂಜೆ ಮಾಡಿದಷ್ಟು ಪುಣ್ಯ ಸಿಗುತ್ತೆ, ಅಷ್ಟೇ ಮನೆಗೆ ಅಷ್ಟೇ ಒಳ್ಳೆಯದಾಗುತ್ತೆ. ಆದರೆ ಒಬ್ಬೊಬ್ರಿಗಂತೂ ಎಷ್ಟು ಸಲ ತುಳಸಿ ಗಿಡ ನೆಟ್ಟರು ಅವ್ರಿಗೆ ಬರಲ್ಲ, ಆಗಿ ಬರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆದರೆ ಆಗ ಅದು ಬಾಗಿಲೊಳಗಡೆ ಯಾವುದ್ಯಾವುದೋ ಗಿಡಗಳ ತಂದು ಕಟ್ಕೊಳ್ಳೋದು ಅದೆಲ್ಲ ಬಿಟ್ಟು ಈ ನಿಮ್ಮ ಮನೆ ದೇವ್ರಿಗೆ ಹೋಗಿ ಒಂದು ಕಾಯಿ ಮಂತ್ರಿಸ್ಕೊಂಬಂದು ಕಟ್ಕೊಳ್ಳಿ. ಜೊತೆಗೆ ಒಂದು ಅಂಕೋಲೆ ಕಡ್ಡಿ, ಕಾಯಿ ಜೊತೆಗೆ ಅಂಕೋಲೆ ಕಡ್ಡಿನ ಮನ್ ತಗೊಬಂದ್ಬಿಟ್ಟು ಕಟ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಬಾಗಿಲಲ್ಲಿ ತುಳಸಿ ಇದ್ರಂತೂ ತುಂಬ ಒಳ್ಳೆಯದು. ಅದನ್ನು ಬಿಟ್ಬಿಟ್ಟು ಪಾರ್ವತಿ ಗಿಡ, ಉತ್ತರಾಣಿ ಗಿಡ, ಈ ಲೋಕ್ಸರದ ಗಿಡ, ಮತ್ತು ಅದೇನೇನೋ ಇನ್ನೂ ಏನೇನೋ ಗಿಡಗಳು ಹಾಕಿರ್ತಾರೆ. ಎಲೆ ಎಲೆ ಅಂಬು, ಅದೇ ಎಲೆ ಅಲ್ಲ, ಮನಿ ಪ್ಲ್ಯಾಂಟ್, ಮನಿ ಪ್ಲ್ಯಾಂಟ್ ಅದನ್ನು ಹಾಕಿರ್ತಾರೆ. ಇನ್ನು ಏನೇನೋ ಗಿಡಗಳನ್ನೆಲ್ಲ ಹಾಕಿರ್ತಾರೆ. ಅದನ್ನೆಲ್ಲ ಹಾಕೋದು ಬಿಟ್ಬಿಟ್ಟು, ಅಂದರೆ ನಮ್ಮ ಪುರಾತನ ಕಾಲದಿಂದ ತುಂಬ ಪೂಜೆಗೆಲ್ಲ ಶ್ರೇಷ್ಠತೆ ಹೊಂದಿರುವಂತಹ ಗಿಡ, ಎಲ್ಲರ ಮನೆ ಬಾಗಿಲಲ್ಲೂ ನಾವು ಸಾವಿರಾರು ವರ್ಷಗಳಿಂದ ಇರುವಂತಹದ್ದು, ಆವತ್ತಿನ ಸಂಸ್ಕಾರ ಸಂಸ್ಕೃತಿ ಎಲ್ಲ ಸಂಸ್ಕೃತಿಯಿಂದ ಬಂದಿರುವಂತಹ ಗಿಡ, ಈ ನಮ್ಮ ಪೂರ್ವಜರೆಲ್ಲ ಪೂಜೆ ಮಾಡಿರುವಂತಹ ಗಿಡ ತುಳಸಿ ಗಿಡ. ತುಳಸಿ ಗಿಡಕ್ಕೆ ಆದಷ್ಟು ತುಳಸಿ ಗಿಡನ ನೆಟ್ಟು ತುಳಸಿ ಗಿಡಕ್ಕೆ ಪೂಜೆ ಮಾಡಿ, ಇದು ತುಂಬ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಒಂದು ಕಪ್ಪು ತುಳಸಿ ಮತ್ತು ಒಂದು ಬಿಳಿ ತುಳಸಿ ಎರಡನ್ನೂ ನೆಡಬೇಕು. ನಾನು ಬರೀ ಕಪ್ಪು ತುಳಸಿ ನೆಟ್ಟಿದ್ದೀನಿ, ಬಿಳಿ ತುಳಸಿ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಕ್ಕೇ ಇಲ್ಲ. ಇದಾಗಲೇ ಇಷ್ಟು ಉದ್ದ ಆಗಿ ಇಷ್ಟು ಇಷ್ಟು ಉದ್ದ ಬೆಳೆದೇ ಬಿಡ್ತು. ನಾನು ನೋಡ್ತಾ ಇದ್ದೀನಿ, ಬಿಳಿ ತುಳಸಿ ಸ ಎಲ್ಲೂ ಸಿಗ್ತಾ ಇಲ್ಲ. ನಾನು ತುಂಬ ಬೇರೆ ಬೇರೆಯವ್ರ ಮನೆ ಹತ್ರ ಹೋ ನೋಡ್ತಾ ಇದ್ದೀನಿ, ಅದೆಲ್ಲೂ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ತಂದು ನೆಡ್ತೀನಿ. ನೀವು ನೀವು ಕಪ್ಪು ತುಳಸಿ ಒಂದು, ಬಿಳಿ ತುಳಸಿ ಒಂದು, ಎರಡನ್ನೂ ಜೊತೆಯಲ್ಲಿಯೇ ಒಂದೇ ಪಾಟಲ್ಲಿ ನೆಡಿ, ತುಂಬ ಒಳ್ಳೆಯದಾಗುತ್ತದೆ. ಹಾಗೆ ತುಳಸಿ ಅಂತೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ತುಳಸಿ ಬಗ್ಗೆ ಹೇಳಬೇಕು ಅಂದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಏನಪ್ಪ ಅಂತಂದರೆ, ಈಗ ನಮಗೆ ತಲೆನೋವು ಆವಾಗವಾಗ ತಲೆನೋವು ಬರ್ತಾ ಇರುತ್ತೆ ಅಂತಲೇ ಇಟ್ಕೊಳ್ಳೋಣ. ಅಂದರೆ ತಲೆಗೆ ಬ್ಲಡ್ ಸಂಚಾರ ಆಗದೇ ಇದ್ದಾಗ, ನಮ್ಮಲ್ಲಿ ಬ್ಲಡ್ ಕಮ್ಮಿ ಇದ್ದಾಗ ಅಥವಾ ಟ್ರಸ್ಟ್ ಜಾಸ್ತಿ ಜಾಸ್ತಿ ಟ್ರಸ್ಟ್ ಆದಾಗ, ತಲೆಗೆ ಬ್ಲಡ್ ಸಂಚಾರ ಆಗದೇ ಇದ್ದಾಗ ನಮಗೆ ತಲೆನೋವು ಬರುತ್ತೆ. ಆವಾಗ ಏನು ಮಾಡಬೇಕಪ್ಪ ಅಂದರೆ, ನೀವು ತುಳಸಿ ಕಟ್ಟೆಯಲ್ಲಿ ಪೂಜೆ ಮಾಡ್ತೀರಲ್ಲ, ಆ ತುಳಸಿ ಗಿಡದಲ್ಲಿ ಯಾವುದೇ ಥರದ ಎಲೆನ ಕೀಳಕ್ಕೆ ಹೋಗಬೇಡಿ. ಬೇರೆ ಸಪ್ರೇಟು ಒಂದು ನಿಮ್ಮ ಹಿತ್ತಲಲ್ಲೋ ಅಥವಾ ಇನ್ನೊಂದು ಫಾಟಲ್ಲೋ, ನಮ್ಮ ಹಳ್ಳಿಗಳ ಸೈಡಾದರೆ ನಾವು ಹಿತ್ತಲು ಅಂತ ಕರಿತೀವಿ, ಮನೆ ಹಿಂದೆಗಡೆ ಇರುತ್ತೆ, ಅಂದರೆ ಸುಮಾರು ಜಾಗ ಇರುತ್ತೆ, ಖಾಲಿ ಜಾಗ. ಅಥವಾ ಸಿಟಿಯ ಸಿಟೀಲಿರೋರಾದರೆ ಫಾಟಲ್ಲಿ ಹಾಕೋಬೋದು. ಫಾಟಲ್ಲಿ ತುಳಸಿ ಗಿಡ ಹಾಕ್ಕೊಂಡಿರಿ. ಆ ಎಲೆನ ಕಿತ್ಕೊಂಬಂದು, ಒಂದು ಹಿಡಿಯಷ್ಟು ಎಲೆನ ಕಿತ್ಕೊಂಬಂದು ಒಂದು ಲೋಟ ನೀರಿಗೆ ಅಷ್ಟು ಎ ಒಂದು ಹಿಡಿಯಷ್ಟು ತುಳಸಿ ಎಲೆನ ಹಾಕಿ ಚೆನ್ನಾಗಿ ಕುದಿಸಿ. ಅದನ್ನು ಚೆನ್ನಾಗಿ ಕುದ್ದು ಕುದ್ದು ಒಂದು ಲೋಟ ನೀರು ಅರ್ಧ ಲೋಟ ಆಗಬೇಕು, ಅಷ್ಟು ಚೆನ್ನಾಗಿ ಕುದಿಸಿ ಆ ತುಳಸಿ ರಸ ಎಲ್ಲ ಬಿಟ್ಕೊಂಡಿರುತ್ತೆ. ಅದನ್ನು ತಣ್ಣಗೆ ಆರೋಕ್ಕೆ ಬಿಡಿ. ಆ ತಣ್ಣಗೆ ಆರಿದ ಮೇಲೆ ಅದು ಆರಿರುತ್ತಲ್ಲ ನೀರು, ತುಳಸಿ ನೀರು, ಅದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕಿ, ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಕಲಸಿ ಅದನ್ನು ಕುಡಿದ್ರೆ ನಿಮಗೆ ಈ ತಲೆನೋವು ಹೋಗುತ್ತೆ. ಮತ್ತು ಅದನ್ನು ಕುಡ್ದ ತಕ್ಷಣ ಒಂಥರ ಬೆವರೋಕ್ಕೆ ಶುರು ಮಾಡ್ತೀರ, ಬೆವ್ರು ಬರುತ್ತೆ, ಅಷ್ಟು ಇದಾಗುತ್ತೆ. ಅದು ಅಷ್ಟು ಆಯುರ್ವೇದಿಕ್ ಔಷಧಿ ಅದು. ಅಂದರೆ ಬೆವರ್ತೀರ ಮತ್ತು ತಲೆನೋವು ಅಷ್ಟು ಆವಾಗ ಬರೋಲ್ಲ. ಅಂದರೆ ಒಂದು ಸಲ ಕುಡಿದ್ಬಿಟ್ಟು ಬಿಡಬೇಡಿ, ವಾರಕ್ಕೊಂದು ಸಲನ ವಾರಕ್ಕೊಂದು ಸಲನಾದರೂ ನೀವು ಈ ಥರ ಮಾಡ್ಕೊಳ್ಳಿ. ಆದರೆ ಪೂಜೆ ಮಾಡುವಂತಹ ತುಳಸಿ ಕಟ್ಟೆಯಲ್ಲಿರುವಂತಹ ತುಳಸಿ ಎಲೆನ ಕೀಳು ಕೀಳಕ್ಕೆ ಹೋಗಬೇಡಿ. ಇದಕ್ಕೋಸ್ಕರ ಅಂತಲೇ ಬೇರೆ ಯಾವ್ದಾರು ಒಂದು ಫಾಟಲ್ಲಿ ಸಪ್ರೇಟ್ ತುಳಸಿ ಗಿಡ ನೆಟ್ಕೊಂಡಿರಿ, ಎಂತಕ್ಕಾದ್ರೂ ಆಗುತ್ತೆ. ಮತ್ತು ಕೆಮ್ಮು, ನೆಗಡಿ ಈ ಈ ಥರದ್ಕೆಲ್ಲ ಶೀತ ಅಂದರೆ ನಮ್ಮ ಮೈಲಿ ಯಾವುದೇ ಥರ ಶೀತಾಂಶ ಇದ್ರೂ ಈ ತುಳಸಿ ಎಲೆ ಒಂದೆರಡು ಎಲೆ ತುಳಸಿ ಎಲೆ ಜೊತೆಗೆ ಒಂದು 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 ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಎರಡು ತುಳಸಿ ಮತ್ತು ಜೀರಿಗೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನಾವು ಬಾಯಲ್ಲಿ ಜಗ್ ಬಾಯಲ್ಲಿ ಚೆನ್ನಾಗಿ ಅಗೆದು ಅದ್ರ ರಸ ಕುಡ್ದು ಕುಡಿದ್ರೆ ನಮಗೆ ಗ್ಯಾಸ್ಟಿಕ್ಕು ಆರಗಣೆ ಆಗಿರಲ್ಲ ಅಲ್ವ, ತುಂಬ ಗ್ಯಾಸ್ಟಿಕ್ ಇರುತ್ತೆ, ಅದೆಲ್ಲ ಹೋಗುತ್ತೆ. ತುಂಬ ತುಂಬ ಆರಗಣೆನೂ ಆಗುತ್ತೆ. ತುಳಸಿ ಎಷ್ಟು ಥರ ಹೇಳ್ಬೋದು ಅಂದರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳ್ತಾ ಹೋದರೆ ಅದ್ರ ಬಗ್ಗೆ ಒಂದು ಇದೇ ಆಗುತ್ತೆ.
ಆದ್ರೂ ತುಳಸಿ ತುಳಸಿ ಗಿಡ ಬಿಟ್ಟು ಇನ್ನು ಆ ಗಿಡ ಈ ಗಿಡ ಏನು ನೆಡೋಕ್ಕೆ ಹೋಗಬೇಡಿ. ಅಂದರೆ ನಾನು ನಾನೇನು ತಪ್ಪು ಮಾಡಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ನಾನು ನೆಟ್ಟಿದ್ದೆ, ಪಾರ್ವತಿ ಗಿಡ ನೆಟ್ಟಿದ್ದೆ. ಈಗ ನಿಮಗೆ ವೀಡಿಯೋ ಮುಖಾಂತರ ತೋರಿಸಿದ್ದೀನಲ್ವ ಲೋಕ್ಸರ, ಅದನ್ನು ನೆಟ್ಟಿದ್ದೀನಿ. ಆದರೆ ನನಗನ್ಸಿದ್ದು ಈಗ ಒಬ್ಬೊಬ್ಬರು ಪಾರ್ವತಿ ಗಿಡ, ಮನಿ ಪ್ಲ್ಯಾಂಟ್, ಮತ್ತು ಈ ಉತ್ತರಾಣಿ ಗಿಡ, ಇದೇನೇನೋ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಕೊಂಡು ಹೇಳ್ಕೊಂಡು ಹೋದರೆ ನಾವು ಎಷ್ಟು ಗಿಡಕ್ಕೆ ಅಂತ, ಎಷ್ಟು ಗಿಡ ನೆಟ್ಟು ಎಷ್ಟು ಗಿಡಕ್ಕೆ ಅಂತ ಪೂಜೆ ಮಾಡೋದು ಅಲ್ವಾ? ಅದಕ್ಕೋಸ್ಕರ ಎಲ್ಲದಕ್ಕಿಂತ ನಾನು ಹೇಳೋದು ಎಲ್ಲ ಎಲ್ಲದಕ್ಕಿಂತನೂ ಜಾಸ್ತಿ ಮಹತ್ವ ಹೊಂದಿರುವಂತಹ ಗಿಡ, ಪೂಜೆಗೆ ಪೂಜೆಗೆ ಅರ್ಹ ಆದಂತಹ ಗಿಡ ಅಂದರೆ ತುಳಸಿ ಗಿಡನೇ. ಯಾಕೆ ಅಂದರೆ ಸಾವಿರಾರು ವರ್ಷಗಳಿಂದ ಪೂಜೆ ಮಾ ಬಾಗಿಲಲ್ಲಿಟ್ಟು ಅದಕ್ಕೆ ಅಂತಲೇ ಒಂದು ಕಟ್ಟೆ, ಒಂದು ತುಳಸಿ ಕಟ್ಟೆ ಅಂತ ಕಟ್ಟೆ ಕಟ್ಟಿ ಅದಕ್ಕೆ ಅದನ್ನು ಪೂಜೆ ಮಾಡ್ಕೊಂಬಂದಿರುವಂತಹ ವಿಶೇಷತೆ, ಮಹತ್ವ ಈ ತುಳಸಿ ಗಿಡಕ್ಕೆ ಐತೆ friends. Okay friends, thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಈ ತುಳಸಿ ಗಿಡದ ಮಹತ್ವದ ಬಗ್ಗೆ ನಾನು ಹೇಳಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching.